ಹಾಯ್ ಗೈಸ್, ಈ ವಿಡಿಯೋದಲ್ಲಿ how to be strong, how being alone makes you powerful, how to use that ಅಂತ ಹೇಳ್ತೀನಿ. ಯಾಕಪ್ಪ ಈ ವಿಡಿಯೋ ಮಾಡ್ತಿರೋದು ಅಂತ ಹೇಳಿದ್ರೆ, ತುಂಬ ಜನ ನಂಗೆ ಕೇಳಿದ್ರು, ಬ್ರೋ ನಾನು ನೀವು ಹೇಳ್ದಂಗೆ ಗೋಲ್ ಟುವರ್ಡ್ಸ್ ಮೂವ್ ಆಗ್ತಾ ಇದ್ದೀನಿ ಬ್ರೋ, ಫೋಕಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಒಬ್ಬನೇ ಇದ್ಬಿಟ್ಟು ನನಗೆ ತುಂಬ ಲೋನ್ಲಿ ಅಂತ ಫೀಲ್ ಆಗುತ್ತೆ ಬ್ರೋ, ಇದನ್ನು ಹೆಂಗೆ ಅಡ್ರೆಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ, ಫ್ರೆಂಡ್ಸ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಸೊ ನನ್ನ ಸೇಮ್ ಗೋಲ್ ಇರೋ ಅಂತ ಫ್ರೆಂಡ್ಸ್ ಸಿಗ್ತಾ ಇಲ್ಲ, ಇದಕ್ಕೆ ಏನು ಮಾಡೋದು ಬ್ರೋ, ಲೋನ್ಲಿ ಫೀಲ್ ಆಗುತ್ತೆ, ಇದಕ್ಕೆ ಬೇಸಿಕಲಿ ಲೋನ್ಲಿ ಫೀಲ್ ಆಗುತ್ತೆ, ಅದಕ್ಕೆ ಏನು ಮಾಡೋದು ಬ್ರೋ ಓವರ್ಕಮ್ ಮಾಡೋದಕ್ಕೆ ಅಂತ ಕೇಳಿದ್ರು. ನಾನು ಈ ವಿಡಿಯೋದಲ್ಲಿ ನಿಮಗೆ ಕನ್ಸೈಸ್ ಆಗಿ ಯಾಕೆ ನಿಮ್ಗೆ ಆ ಥರ ಫೀಲ್ ಆಗುತ್ತೆ, ಹೆಂಗೆ ಆ ಥರ ಫೀಲಿಂಗ್ಸ್ನ ತೆಗ್ದಾಕ್ಬೇಕು, ಆ ಲೋನ್ಲಿ ಅನ್ನೋ ಫೀಲಿಂಗ್ನ ಬಿಟ್ಬಿಟ್ಟು ನೀವು ಬೀಯಿಂಗ್ ಅಲೋನ್ ಅದನ್ನು ಹೆಂಗೆ ಪವರ್ಫುಲ್ ಆಗಿ ಯೂಸ್ ಮಾಡ್ಕೊಬೇಕು ನಿಮ್ಮ ಲೈಫಲ್ಲಿ ಮುಂದೆ ಇರೋದಕ್ಕೆ ಅಂತ ಹೇಳ್ತೀನಿ. ಸೊ ಫಸ್ಟ್ ಆಫ್ ಆಲ್ ಏನಪ್ಪ ಅಂತ ಹೇಳಿದ್ರೆ, ನಿಮಗೆ ಲೋನ್ಲಿ ಅಂತ ಯಾಕೆ ಫೀಲ್ ಆಗುತ್ತೆ ಗೊತ್ತಾ? ಇದು ಎವಲ್ಯೂಷನರಿ ಬಯಾಲಜಿ ಪ್ರಕಾರ since thousands of years we been in tribes. ನಮಗೆ ಗ್ರೂಪಲ್ಲಿ ಇತ್ತು ಅಂದರೆ ಸರ್ವೈವಲ್ ಈಸಿ. ಸೊ ಎವಲ್ಯೂಷನರಿ ನಮಗೆ ಬ್ರೈನ್ ಹೆಂಗಾಗ್ಬಿಟ್ಟಿದೆ ಅಂದರೆ ಇನ್ಸ್ಟಿಂಕ್ಟು, ನಾವು ಗ್ರೂಪಲ್ಲಿ ಇತ್ತು ಅಂತ ಹೇಳಿದ್ರೆ ನಾವು ಸರ್ವೈವ್ ಆಗುವಂಥ ಚಾನ್ಸ್ ಜಾಸ್ತಿ ಇರುತ್ತೆ ಅಂತ ಫೀಲ್ ಆಗುತ್ತೆ ನಮ್ಮ ಬ್ರೈನ್ಗೆ. ಸೊ ಅದಕ್ಕೆ ನಿಮ್ಗೆ ಏನನ್ಸುತ್ತೆ, ಮಿಸ್ ಆಗಿ ಒಬ್ಬರೇ ಇತ್ತು ಅಂತ ಅನ್ಸಿದ್ರೆ ನಿಮಗೆ ಅನ್ಕಾನ್ಷಿಯಸ್ಲಿ ಫೀಲ್ ಆಗುತ್ತೆ, ಒಬ್ಬನೇ ಇದೀನಲ್ಲ, ನನಗೇನೋ ಸರಿ ಇಲ್ಲ ಲೈಫಲ್ಲಿ ಅಂತ. So you have to understand this point mainly. It's not because you have some mental issue or something like that. ಏನಕ್ಕೆ ಆ ಥರ ಅನ್ಸುತ್ತೆ ಅಂದರೆ it's completely biology, evolutionary biology. Our DNA is built like that. So you have to understand that point and <clears throat> ಅದನ್ನು ನೀವು ಸಪ್ರೆಸ್ ಮಾಡೋದಕ್ಕೆ ಸ್ವಲ್ಪ ವರ್ಕ್ ಮಾಡಬೇಕು. ಆರ್ ಎಲ್ಸ್ ಯಾಕೆ ಮಾಡಬೇಕು ಮೇಯ್ನಾಗಿ, ಏನಕ್ಕೆ ಆ ಥರ, ಏನಕ್ಕೆ ಒಬ್ಬರೇ ಇದ್ರೆ actually beneficial and you can be happy and you can move towards goal ಅಂತ ಮೇಯ್ನಾಗಿ ಹೇಳ್ತೀನಿ. ನೀವು ಯಾವಾಗ ಗ್ರೂಪಲ್ಲಿ ಇರ್ತೀರ ಅಲ್ವಾ, ಸೊ ನಿಮಗೆ ಗ್ರೂಪಲ್ಲಿ ಇರಬೇಕಾದ್ರೆ ನಿಮ್ಮದು ಆ್ಯಕ್ಚುಯಲ್ ಲೈಕಬಿಲಿಟಿ, ನಿಮ್ಗೆ ಏನು ಬೇಕು ಅನ್ಸುತ್ತೆ ಲೈಫಲ್ಲಿ, ಅದನ್ನು ನಿಮ್ಮ ಬ್ರೈನು ಇಷ್ಟಪಡ್ತಾ ಇದ್ರು, ನಿಮ್ಮ ಫ್ರೆಂಡ್ಸ್ ಏನು ಇಷ್ಟಪಡ್ತಾರೆ, ನಿಮ್ಮ ಸುತ್ತಮುತ್ತ ಇರೋ ಜನ ಏನು ಇಷ್ಟಪಡ್ತಾರೆ, ಇಲ್ಲ ಅವ್ರು ಏನು ಇಷ್ಟಪಡಲ್ಲ, ಅದರಿಂದ ನಿಮ್ಮ ಬ್ರೈನ್ ಅದನ್ನು ಓವರ್ ರೈಡ್ ಮಾಡಿಬಿಡುತ್ತೆ. ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈಗ ಎಕ್ಸಾಂಪಲ್, ನಿಮ್ಮ ಫ್ರೆಂಡ್ಸ್ ಇರ್ತಾರೆ, ನಿಮ್ಮ ಫ್ರೆಂಡ್ಸ್ ಎಲ್ಲಾರ್ಗೂ, ನಿಮ್ಮ ಫ್ರೆಂಡ್ಸಲ್ಲಿ ಮೋಸ್ಟ್ ಫ್ರೆಂಡ್ಸ್ಗೆ ಡಾಗ್ ಕಂಡ್ರೆ ಇಷ್ಟ ಇರಲ್ಲ ಅಂತ ಇಟ್ಕೊಳ್ಳಿ, ನಾಯಿ ಕಂಡ್ರೆ ಆಗಲ್ಲ. ಸೊ ನಿಮಗೆ ಇನ್ ಕೇಸ್ ನಿಮ್ಗೆ ಇಂಟರ್ನಲ್ಲಿ ಒಂದು ನಾಯಿ ಕಂಡ್ರೆ ಇಷ್ಟ ಇತ್ತು ಅಂತ ಹೇಳಿದ್ರೆ, ನಾಯಿಗಳು ಕಂಡ್ರೆ ನಿಮ್ಗೆ ಪ್ರೀತಿ ಇತ್ತು ಅಂತ ಹೇಳಿದ್ರೆ, you can't express yourself. So you are actually suppressing your emotion, you are actually suppressing your neural networks, what you like and what you don't like. Because if you express it, ನಿಮ್ಮ ಫ್ರೆಂಡ್ ಏನೋ ಅನ್ಕೊಂತಾರೆ, ಇಲ್ಲ ನಿಮ್ಮ ಫ್ರೆಂಡ್ ಮುಂದೆ ನೀವು you come as a different ಇಲ್ಲ ವಿಯರ್ಡ್ ಬೀಯಿಂಗ್ ಅಂತ. So it's not about just dog or anything. Even ನಿಮ್ಮ ಗೋಲಲ್ಲೂ ಅಷ್ಟೇ. Let's say ನೀವು ತುಂಬ ಆಂಬಿಷಿಯಸ್ ಆಗಿತ್ತು ಅಂತ ಅನ್ಕೊಳ್ಳಿ, ಏನೋ ಬಿಗ್ ದೊಡ್ಡದಾಗಿ ಮಾಡಬೇಕು ಹಂಗೆ ಹಿಂಗೆ ಅಂತ ಹೇಳ್ತಿರ್ತೀರ. ಸೊ ನಿಮ್ಮ ಫ್ರೆಂಡ್ಸು, let's say ನಿಮ್ಮ ಫ್ರೆಂಡ್ಸು ಮೇ ಬಿ ಏಮ್ಲೆಸ್ ಆಗಿರ್ತಾರೆ, ಏನೋ ಐಡಿಯಾ ಇರಲ್ಲ, ಗೋ ವಿತ್ ಅ ಫ್ಲೋ ಅಂತ ಇರ್ತಾರೆ. ಸೊ ಅವ್ರಿಗೆ ಏನು ಅನ್ಸುತ್ತೆ ಅಂತ ಹೇಳಿದ್ರೆ, ನೀವು ಈ ಥರ ಏನಾದ್ರು ಇದನ್ನ ತಗೊಂಡೋಗಿ ನೀವು ಹೇಳಿದ್ರೆ, ನಾನು ಏನೋ ಮಾಡ್ತಾ ಇದ್ದೀನಿ, ಮಾಡ್ಬೇಕಂತ ಅನ್ಕೊಂಡಿದ್ದೀನಿ ಕಣಪ್ಪ, ಮಾಡ್ಬೇಕಂತ ಅನ್ಕೊಂಡಿದ್ದೀನಿ ಮಚ್ಚ, ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂತ ಹೇಳಿದ್ರೆ ಅವ್ರಂತಾರೆ, ಬ್ರೋ ಮಚ, let's be realistic, ಹಿಂಗೆಲ್ಲ ಮಾಡಕ್ ಹೋಗ್ಬೇಡ, ಏನಪ್ಪ ಇದೆಲ್ಲ ಆಗಲ್ಲ, ಆ ಥರ ಹೇಳ್ತಾರೆ. ಏನಕ್ಕೆ ಹೇಳಿ? See, like what they have, the perception is completely different. For them reality is this, for you the reality is this. So there is no such thing as reality, it's just perception. For them the world is different, for you the world is different. So when you try to be in a tribe of lot of people, ನೀವು ಗುಂಪಲ್ಲಿ ಇರ್ತೀರಾ ಅಂತ ಟ್ರೈ ಮಾಡಿದ್ರೆ ಎಲ್ಲ ಟೈಮಲ್ಲಿ, ಸೊ ನಿಮ್ಮದು ಯಾವ ರಿಯಾಲಿಟಿ ಇರುತ್ತೆ, ನಿಮ್ಮದು ಪೊಟೆನ್ಷಿಯಲ್ ಏನಿರುತ್ತೆ, ಆ ನೀವು ಪೊಟೆನ್ಷಿಯಲ್ ರೀಚ್ ಆಗೋದಕ್ಕಾಗಲ್ಲ. See, the thing is, if your friends have lot of potential, if you comparatively have less potential, ನೀವು ಅವ್ರನ್ನ ನೋಡ್ಬಿಟ್ಟು ನಿಮ್ಮ ಪೊಟೆನ್ಷಿಯಲ್ ಆ್ಯಕ್ಚುಲಿ ಗ್ರೋತ್ ಆಗ್ಬೋದು. ಯಾಕಂದರೆ ನಿಮ್ಮನ್ನು ಪುಷ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾರೆ out of the box. But in case if your friends are typically ಏನೋ ಅವ್ರಿಗೇನೋ ಮಾಡಬೇಕು ಅಂತ ಇಷ್ಟ ಇಲ್ಲ, ಆರ್ ಎಲ್ಸ್ ಏಮ್ಲೆಸ್ ಆಗಿದ್ದಾರೆ, ಆರ್ ಎಲ್ಸ್ ಸುಮ್ಮನೆ ಸಣ್ಣ ಬುದ್ಧಿ ಇರುತ್ತೆ ಅಂತ ಅನ್ಸಿದ್ರೆ, ನಿಮ್ಮ ಬ್ರೈನ್ ಥಾಟ್ಸ್ನೆಲ್ಲ ಅವ್ರ ಥಾಟ್ಸಿಂದ ನೀವು ಓವರ್ ರೈಡ್ ಮಾಡ್ಬಿಡ್ತೀರಾ. ಸೊ ನಿಮ್ಮ ಪೊಟೆನ್ಷಿಯಲ್ನ ನೀವು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಆಗಲ್ಲ. And more than anything, what happens is that you can't be yourself. What and all you wanted to do, what and all you can do actually, ಅದನ್ನೆಲ್ಲ ನೀವು ಮಾಡೋದಕ್ಕಾಗಲ್ಲ. ಯಾಕೆ ಹೇಳಿ? ಓ, ನಮ್ಮ ಫ್ರೆಂಡ್ಸ್ ಇದನ್ನ ಮಾಡಲ್ಲ ಅಂದರೆ ನಾನು ಮಾಡೋದು ಸರಿ ಇಲ್ಲ, ಯಾಕಂದರೆ ನಾನು ಗ್ರೂಪಿಗೆ ಬಿಲಾಂಗ್ ಆಗಬೇಕು. ಈ ಗ್ರೂಪಿಗೆ ಬಿಲಾಂಗ್ ಆಗ್ಬೇಕು ಯಾಕಪ್ಪ ಅಂತ ಹೇಳಿದ್ರೆ, not to feel lonely. So ಅದು ಸಣ್ಣ ಲೋನ್ಲಿ ಪಾರ್ಟಿಯಿಂದ ನಿಮಗೆ ಏನಾಗ್ಬಿಡ್ತೀರಾ, ನಿಮ್ದು ಕಾಂಪ್ರಮೈಸ್, ನಿಮ್ಮ ಥಾಟ್ಸು, ನಿಮ್ಮದು ಗೋಲು ಎಲ್ಲ ಕಾಂಪ್ರಮೈಸ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀರಾ. More than everything you can't be yourself, then what's the point? ಸರಿನಾ? ಸೊ ನೀವು ಮೇಯ್ನಾಗಿ ಇದನ್ನು ಅರ್ಥ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಸಿ, ನೀವು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, see, when you are alone, alone ಅನ್ನೋಕ್ಕಿಂತ ಸಾಲಿಟ್ಯೂಡ್ ಅಂತ ಹೇಳ್ತಾರೆ ಇದನ್ನ. Alone is, you are alone because you don't have any friends or you don't have any people. When you are in solitude ಅಂತ ಹೇಳಿದ್ರೆ, you are alone by choice. When you are in solitude, it means you are alone by choice. ಯಾಕಪ್ಪ ಅಂತ ಹೇಳಿದ್ರೆ, ನಿಮ್ಗೆ ಏನೋ ಮಾಡಬೇಕು ಅಂತ ಇರುತ್ತೆ, ಇಲ್ಲ ಏನೋ ಡಿಫ್ರೆಂಟಾಗಿ ಇರಬೇಕು ಅಂತ ಇರುತ್ತೆ. ಬಟ್ ನಿಮ್ಮ ಫ್ರೆಂಡ್ಸ್ ಜೊತೆ ಇದ್ರೆ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ ಅಂತ ಇರ್ತೀರಾ. ಸೊ ನೀವು ಆ ಸಾಲಿಟ್ಯೂಡ್ನ ನೀವು ಆ್ಯಕ್ಚುಲಿ ನೀವು ಆ ಸಾಲಿಟ್ಯೂಡಲ್ಲಿ ಬದುಕಬೇಕು. ಹಂಗೆ ಬದುಕಿದ್ರೆ ನಿಮ್ಮ ಕೈಯಲ್ಲಿ ಏನಿರುತ್ತೆ, ಆ್ಯಕ್ಚುಯಲ್ ಆಗಿ ನಿಮ್ಮ ಇಂಟರ್ನಲ್ ಥಾಟ್ಸ್ ಏನಿರುತ್ತೆ ಅಂತ ಅರ್ಥ ಮಾಡ್ಕೊಳಕ್ಕಾಗೋದು. So that is the main point. ಅದನ್ನು ನೀವು ಅರ್ಥ ಮಾಡ್ಕೊಬೇಕು. The joke is that everybody, even if they have lot of friends, they feel alone. It's not because they don't have lot of physical connection. The thing is, like, ನಿಮಗೆ ಫ್ರೆಂಡ್ಸ್ ಇದ್ರು ಕೂಡ their perception of the world is different. Each individual is unique to their life. ಅವ್ರಿಗೆ ಏನು ಮಾಡ್ಬೇಕು ಅನ್ಕೊಂಡಿರ್ತಾರೆ, ಅವ್ರ ಥಾಟ್ಸ್ ಏನಿರುತ್ತೆ ಡಿಫ್ರೆಂಟ್ ಇರುತ್ತೆ. ನಮ್ಮದು ಬೀಯಿಂಗ್ ಎವಲ್ಯೂಷನರಿ ಥಾಟ್ ಇದೆಯಲ್ಲ, mindset, ಈ ಗ್ರೂಪಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು, ಆ ಗ್ರೂಪಲ್ಲಿರೋ ನಾವು mindset ಹೋಗ್ಬಿಟ್ಟು ನಾವು ಜೊತೆಗೆ ಜನ ಆಗ್ತೀವಿ ಅಷ್ಟೇ. ಸೊ ಅದರಿಂದ ಏನಾಗ್ಬಿಡುತ್ತೆ, ಎಲ್ಲಾರ ಥಾಟ್ಸ್ ಇರುತ್ತಲ್ಲ, ಎಲ್ಲಾರ ಥಾಟ್ಸು ಕಂಬೈನ್ ಆಗ್ಬಿಟ್ಟು ಲೈಕ್ ಜಸ್ಟ್ ಒಂದು ಎಲ್ಲ ಮೋಸ್ಟ್ ಲೈಕ್ಲಿ ಎಲ್ಲಾರ ಥಾಟ್ಸು ಓವರ್ ರೈಡ್ ಆಗಿರುತ್ತೆ. ಸಿ, ನಿಮ್ಮ ಗ್ರೂಪಲ್ಲಿ ಒಂದು ಐದು ಜನ ಇರ್ತೀರಾ ಅಂತ ಹೇಳಿದ್ರೆ, it's not that you will only feel alone. ಎಲ್ಲ ಐದು ಜನಕ್ಕೂ ಅಲೋನ್ ಅಂತ ಫೀಲ್ ಆಗ್ತಿರುತ್ತೆ. ಯಾಕಂದ್ರೆ ಅವರು ನಿಮಗೋಸ್ಕರ ಕೆಲವೊಂದು ಥಾಟ್ಸ್ಗಳನ್ನ ಬಿಟ್ಕೊಟ್ಟಿರ್ತಾರೆ, ಅವರು ನಿಮಗೋಸ್ಕರ ಕೆಲವೊಂದು ಏನೋ ಮಾಡ್ಬೇಕಂತ ಅನ್ಕೊಂಡಿರ್ತಾರೆ, ಇಲ್ಲ ಏನೋ ಒಂದು ಡಿಫ್ರೆಂಟ್ ಆಗಿರ್ತಾರಲ್ಲ, ಅದೇ ಬಿಟ್ಬಿಟ್ಟಿರ್ತಾರೆ just to be part of your tribe. So ಇದನ್ನ ನೀವು ಅರ್ಥ ಮಾಡ್ಕೊಂಡು just be with friends, have friends, that's not the part. But ನಿಮ್ಮ ಮ್ಯಾಕ್ಸಿಮಮ್ ಪೊಟೆನ್ಷಿಯಲ್ನ ನೀವು ಯಾವಾಗ ಎಕ್ಸ್ಪ್ಲೋರ್ ಮಾಡೋಕ್ಕಾಗತ್ತೆ ಅಂತ ಹೇಳಿದ್ರೆ, ಏ ಚಿನ್ನು, ನೀವು ಮ್ಯಾಕ್ಸಿಮಮ್ ಪೊಟೆನ್ಷಿಯಲ್ನ ನೀವು ಯಾವಾಗ ಎಕ್ಸ್ಪ್ಲೋರ್ ಮಾಡೋಕ್ಕಾಗತ್ತೆ ಅಂತ ಹೇಳಿದ್ರೆ, ನೀವು ಸಾಲಿಟ್ಯೂಡಲ್ಲಿ ಇದ್ದಾಗ. Solitude, it's like den for lion. ಲಯನ್ದು ಗುಹೆ ಇರುತ್ತಲ್ಲ ಸಿಂಹದ್ದು, ಅದು ಗುಹೆ ಥರ. ನೀವು ಒಬ್ಬರೇ ಇದ್ರೆ ನಿಮ್ಗೆ ಏನು ಮಾಡಬೇಕು, ಏನು ಅನ್ಕೊಂಡಿರ್ತೀರ, ಏನು ಬೇಕಾದರೂ ಮಾಡ್ಬೋದು, ಸರಿನಾ? ಅದು main. The point you have to understand is everybody feels alone. So ನೀವು ಇದನ್ನ ಈ ಪಾಯಿಂಟ್ನ ಅರ್ಥ ಮಾಡ್ಕೊಂಡು ನೀವು ನಿಮಗೆ if you are feeling alone, you are not alone. Everybody is feeling the thing. You have to take advantage of that thing. See, in my life, I feel more powerful when I am alone. I feel more happier when I am alone because I don't need to act according to these people. You don't have to impress people. You don't have to be in their tribe of people. That's the main thing. So you have to understand this point and remember it. You are not alone and you take it as a power. Okay.